ಡಾಕ್ಟರ್ ವೇಣುಗೋಪಾಲ್ ಕಳೆಯತ್ತೋಡಿ, ಕುಂಬಡಾಜೆ ಗ್ರಾಮದ ಪುತ್ರೋಟಿ ಎಂಬಂತಹ ಒಂದು ಹಳ್ಳಿಯಲ್ಲಿ ನಾವಿದ್ದೇವೆ ಇವತ್ತು. ನನ್ನ ಹಿಂದ್ಗಡೆ ಕಾಣುವಂತಹ ದೇವಸ್ಥಾನ ಶ್ರೀ ಶಾಸ್ತಾರ ದೇವಸ್ಥಾನ. ಒಂದು 100 ವರ್ಷಗಳಿಂದ ಮೇಲಿನ ಇತಿಹಾಸ ಈ ದೇವಸ್ಥಾನಕ್ಕಿದೆ. ಈ ದೇವಸ್ಥಾನ ಸಾಮಾನ್ಯ ಒಂದು ಯಾವುದೇ ದೇವಸ್ಥಾನ ಆದರೂ 100 ವರ್ಷ 110 ವರ್ಷ ಆಗುವಾಗ ಶಿಥಿಲಾವಸ್ಥೆಗೆ ಹೋಗುವಂತಹದ್ದು ಸಾಮಾನ್ಯವಾದಂತಹದ್ದು. ಅದೇ ರೀತಿ ಈ ದೇವಸ್ಥಾನವು ಕೂಡ ಇವತ್ತು ನಿಮಗೆಲ್ಲರಿಗೂ ಕಾಣಬಹುದು, ಶಿಥಿಲಾವಸ್ಥೆಗೆ ಹೋಗಿದೆ. ಆದರೆ ಈ ಪ್ರದೇಶ ಗ್ರಾಮೀಣ ಪ್ರದೇಶವಾದ್ದರಿಂದ ಇಲ್ಲಿಯ ಆರ್ಥಿಕತೆ, ಇಲ್ಲಿ ಹೆಚ್ಚಿನವರು ಇರುವಂತಹವರು ಕೃಷಿಕರು, ಸಣ್ಣ ಕೂಲಿ ಕಾರ್ಮಿಕರು, ಹೀಗೆಲ್ಲ ಇರುವಂಥವರು. ಕೆಲವೇ ಬೆರಳೆಣಿಕೆಯಷ್ಟು ಮಂದಿಗಳು ಮಾತ್ರ ಆರ್ಥಿಕವಾಗಿ ಸ್ವಲ್ಪ ಮುನ್ನಡೆಯಲ್ಲಿ ಇದ್ದಾರೆ. ಈ ಕ್ಷೇತ್ರ ಅಭಿವೃದ್ಧಿ ಆಗುವುದು ಈ ಊರಿನವರೆಲ್ಲರ ಸಂಕಲ್ಪ. ಅದನ್ನು ಇವತ್ತು ಮಾಡಲಿಕ್ಕೆ ಹೊರಟಿದ್ದಾರೆ. ಇವತ್ತಿಲ್ಲಿ ವಿಜ್ಞಾಪನಾ ಪತ್ರ ಬಿಡುಗಡೆಯಾಗಿದೆ. ಆದರೆ ಕೇವಲ ಈ ಊರಿನ ವ್ಯಕ್ತಿಗಳು ಮಾತ್ರ ಸೇರಿದರೆ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಗಳು ಮುಂದುವರಿಲಿಕ್ಕಿಲ್ಲ. ಊರ ಪರ ಊರ ಭಕ್ತಾದಿಗಳು ಖಂಡಿತವಾಗಿಯೂ ಪೇಟೆಯಲ್ಲಿರುವಂತಹ ಸಹೃದಯಿ ದಾನಿಗಳು ಈ ಕಾರ್ಯದಲ್ಲಿ ತೊಡಗಿಸಿಕೊಂಡ್ರೆ ಮಾತ್ರ ನಮಗೆಲ್ಲರಿಗೂ ಈ ಪುತ್ರೋಟಿ ಕ್ಷೇತ್ರವನ್ನು ಒಂದು ಉತ್ತಮ ಕ್ಷೇತ್ರವಾಗಿ ಮುಂದೆ ತರಬಹುದು. ನಾವೆಲ್ಲರೂ ಈಗ ಪಣ ತೊಟ್ಟಿದ್ದೇವೆ. ನೀವೆಲ್ಲರೂ ಭಾಗಿಗಳಾಗಿ ನೀವು ನಿಮ್ಮ ಸಾಧ್ಯ ಇದ್ದಷ್ಟು ನಿಮ್ಮ ಸಹಾಯವನ್ನು ಮಾಡಿ. ಆವಾಗ ನಮಗೆ ಈ ದೇವಸ್ಥಾನವು ಅತ್ಯಂತ ಶೀಘ್ರದಲ್ಲಿ ಜೀರ್ಣೋದ್ಧಾರವಾಗಿ ದೇವರನ್ನು ಪುನಃ ಪ್ರತಿಷ್ಠೆ ಮಾಡಿ ಒಂದು ಬ್ರಹ್ಮಕಲಶ ನೆರವೇರಿಸುವಂಥ ಒಂದು ಭಾಗ್ಯ ನಮ್ಮದು ನಿಮ್ಮದು ಎಲ್ಲದಾಗಲಿ ಅಂತ ಹೇಳಿ ಮಾತ್ರ ಎಲ್ಲರಲ್ಲಿ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇನೆ.
ಶ್ರೀಕೃಷ್ಣ ಭಟ್. ಈ ಶಾಸ್ತಾರ ಕ್ಷೇತ್ರ ಇದು ಕಾಸರಗೋಡು ತಾಲೂಕಿನ ಕುಂಬ್ಡಾಜೆ ಗ್ರಾಮದ ಪುತ್ರೋಡಿ ಎಂಬ ಹಳ್ಳಿಯಲ್ಲಿದೆ. ಇದಕ್ಕೆ ನಮಗೆ ತಿಳಿದ ಹಾಗೆ ಸುಮಾರು 1.5 ಶತಮಾನದ ಇತಿಹಾಸ ಇದೆ. ಆರಂಭದಲ್ಲಿ ಇದು ಒಂದು ಮುಳಿ ಮಾಡಿನ ಒಂದು ಕಟ್ಟಡ ಆಗಿತ್ತು. ಆಮೇಲೆ 1926-28ರ ಸಂದರ್ಭದಲ್ಲಿ ಇದರಲ್ಲಿ ಒಂದು ಇದು ಬ್ರಹ್ಮಕಲಶೋತ್ಸವ ಆಯಿತು. ಆಮೇಲೆ ಮುಳಿ ಮಾಡು ಹೋಗಿ ಹಂಚಿನ ಮಾಡಿ ಬಂತು, ಪಕ್ಕಾ ಕಟ್ಟಡ ಆಯಿತು. ಅಲ್ಲಿಂದ ಈ ಊರಿನವರ ಆಸೆ ಆಕಾಂಕ್ಷೆಗಳನ್ನು ನೆರವೇರಿಸುತ್ತಾ ಈ ಶಾಸ್ತಾರ ದೇವರು ಇಲ್ಲಿ ನೆಲೆ ನಿಂತಿದ್ದಾರೆ. ಪ್ರಸ್ತುತ ಈಗ ಈ 98 ವರ್ಷಗಳ ಹಿಂದೆ ಕಟ್ಟಿದಂತಹ ಕಟ್ಟಡ ಸಾಧಾರಣವಾಗಿ ಶಿಥಿಲವಾಗುವುದು ಸಹಜ, ಆ ರೀತಿ ಶಿಥಿಲ ಆಗಿದೆ. ಆಮೇಲೆ ಜೋಯಿಸರಲ್ಲಿ ಪ್ರಶ್ನೆ ಇಟ್ಟಾಗ ಇಲ್ಲಿ ಆಗಬೇಕಾದಂತಹ ಕಾರ್ಯಕ್ರಮಗಳ ಬಗ್ಗೆ ಅವರು ವಿಷಯ ವಿವರವಾಗಿ ತಿಳಿಸಿದರು. ಆ ರೀತಿಯಲ್ಲಿ ಇಲ್ಲಿ ಒಂದು ಅಭಿವೃದ್ಧಿ ಸಮಿತಿ ಎನ್ನುವ ಒಂದು ಸಮಿತಿಯು ರೂಪುಗೊಂಡು ಈಗ ಕಾರ್ಯಪ್ರವೃತ್ತವಾಗಿದೆ. ಇವತ್ತು ಆ ಸಮಿತಿಯ ಇಲ್ಲಿಯ ವಿಜ್ಞಾಪನಾ ಪತ್ರದ ಬಿಡುಗಡೆ ಕಾರ್ಯಕ್ರಮ ನೆರವೇರಿದೆ. ಇಲ್ಲಿ ಈ ಊರಿನಲ್ಲಿರುವಂತಹ ಹೆಚ್ಚಿನ ಜನರು, ಯಾಕಂದರೆ ಪ್ರತಿ ತಿಂಗಳು ಎನ್ನುವ ಹಾಗೆ ಅಥವಾ ಪ್ರತಿ ಕೆಲವೊಮ್ಮೆ ಸೋಣ ಶನಿವಾರ ಎಲ್ಲ ಬಂತು ಅಂತಾದರೆ ಇಲ್ಲಿ ಸಾಕಷ್ಟು ಜನ ಸೇರುವಂತಹ, ಭಕ್ತಾದಿಗಳು ಸೇರುವಂತಹ ಒಂದು ಕಾರಣಿಕ ಸ್ಥಳ ಇದು. ಹಾಗಾಗಿ ಇತ್ತೀಚೆಗೆ ಮಾತ್ರ ನಮಗೇನಾಗಿದೆ ಅಂದರೆ ಇಲ್ಲಿ ಸೌಕರ್ಯಗಳ ಕೊರತೆ ಅನುಭವಕ್ಕೆ ಬಂದಿದೆ. ಈಗ ಅದೆಲ್ಲವನ್ನು ನೀಗಿಸುವ ನಿಟ್ಟಿನಲ್ಲಿ ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಕೆಲಸ ಮಾಡತಕ್ಕಂತಹ ಜನರ ಒಂದು ಗುಂಪು ಇಲ್ಲಿದೆ. ಹಾಗಾಗಿ ನಾನು ನಿರೀಕ್ಷಿಸುವ ಹಾಗೆ ಇದು ನಾವು ಏನು ಯಾವ ಸಮಯದಲ್ಲಿ ಈ ಕಾರ್ಯಕ್ರಮ ಪೂರ್ತಿಗೊಳ್ಳಬೇಕು ಎನ್ನುವ ಆಸೆಯನ್ನು ನಾವು ಇಟ್ಟುಕೊಂಡಿದ್ದೇವೋ ಅದರ ಒಳಗೆ ಈ ಶಾಸ್ತಾರ ದೇವರ ಕೃಪೆಯಿಂದ ಕಾರ್ಯಗಳು ನೆರವೇರಿ ಊರವರಿಗೆಲ್ಲ ಕ್ಷೇಮ ಆಗ್ತದೆ ಎಂಬುದು ನನ್ನ ವಿಶ್ವಾಸ. ನಾನು ಈ ಕ್ಷೇತ್ರದ ಪೂಜಾ ಕೈಂಕರ್ಯವನ್ನು ಮಾಡುತ್ತಾ ಬಂದ ನಾಲ್ಕನೇ ತಲೆಮಾರಿನ ವ್ಯಕ್ತಿ ನಾನು. ಈ ಸಾಮಾನ್ಯ 1850-60ರ ಕಾಲಘಟ್ಟದಲ್ಲಿ ನಮ್ಮ ಅಜ್ಜನ ತಂದೆಯವರು ಅಂದರೆ ಮುತ್ತಜ್ಜನವರು ಈ ಕ್ಷೇತ್ರ ಇಲ್ಲಿ ಬಂದು ನೆಲೆಸಿದರು. ಕುಂಬ್ಡಾಜೆ ಬೂಡಿನವರು ಅವರಿಗೆ ಇಲ್ಲಿ ಬೇಕಾದಂತಹ ಒಂದು ತಕ್ಕ ಮಟ್ಟಿನ ಸೌಕರ್ಯವನ್ನು ಮಾಡಿಕೊಟ್ಟು ಅವರು ದೇವಸ್ಥಾನದ ಪೂಜೆ ಎಲ್ಲ ಮಾಡ್ತಾ ಇದ್ದರು ಅಂತ ಗೊತ್ತಾಗ್ತದೆ. ಆಮೇಲೆ ಆ ಅಜ್ಜನವರಿಗೆ 2 ಜನ ಮಕ್ಕಳು. ಅವರಲ್ಲಿ ದೊಡ್ಡ ಮಗ ಪುತ್ರೋಟಿ ಲಕ್ಷ್ಮೀನಾರಾಯಣ ಭಟ್ಟ ಎನ್ನುವರು ಇಲ್ಲಿ ಉಳ್ಕೊಂಡ್ರು, ತಮ್ಮ ಬೇರೆ ಕಡೆ ಹೋದರು. ಯಾಕಂದರೆ ಇಲ್ಲಿ ಉತ್ಪತ್ತಿ ಏನಿಲ್ಲ, ಹೊರಗಿನ ಉತ್ಪತ್ತಿ ಏನಿಲ್ಲ ಆಗ. ಹಾಗಾಗಿ ಆ ಲಕ್ಷ್ಮೀನಾರಾಯಣ ಭಟ್ರ 4 ಜನ ಮಕ್ಕಳಲ್ಲಿ ಹಿರಿಯವರು ಈಶ್ವರ ಭಟ್ಟ. ಆಮೇಲೆ ಆ ಹಿರಿಯರಂಥ ಈಶ್ವರ ಭಟ್ರ ಇದು ಎರಡನೇ ಮಗನೇ ನಾನು ಶ್ರೀಕೃಷ್ಣ ಭಟ್ಟ. ಲಕ್ಷ್ಮೀನಾರಾಯಣ ಭಟ್ರ ಇತರ ಮಕ್ಕಳು ಅಲ್ಲಿ ಒಬ್ಬರು ದಿಡ್ಪೆ ಎಂಬಲ್ಲಿ ವಾಸ ಹೂಡಿದರು, ಇನ್ನೊಬ್ಬರು ಬೇರ್ಕಡವು ಎಂಬಲ್ಲಿ ವಾಸ ಹೂಡಿದರು, ಅವರು ಯಾರಿಗೂ ಇಲ್ಲ. ಇನ್ನೊಬ್ಬರು ಮಹಾಲಿಂಗ ಭಟ್ಟ ಎನ್ನುವರು ಮಿಂಚಿಪದವು ಎನ್ನುವಲ್ಲಿ ನೆಲೆಯೂರಿದರು. ಹೀಗಿತ್ತು. ಆಮೇಲೆ ನನ್ನ ತಂದೆಯವರ ಕಾಲದ ಬಳಿಕ ಈ ಕಾರ್ಯಕ್ರಮವನ್ನು ನೆರವೇರಿಸುವುದಕ್ಕೆ ಯಾರು ಮಕ್ಕಳು ಅವರು ಅವರಷ್ಟಕ್ಕೆ ಆಲೋಚನೆ ಮಾಡಿಕೊಂಡಿದ್ದಾರೆ. ಸ್ವಲ್ಪ ಸಮಯಕ್ಕೆ ನೀನೇ ಇಲ್ಲಿ ಕೂತು ಅಂತ ಹೇಳಿ ನಾನು ಕೂತುಕೊಂಡು 3 ವರ್ಷಗಳ ಕಾಲ, ಅಂದರೆ 59ರಿಂದ 62ನೇ ಇಸವಿಯವರೆಗಿನ ಕಾಲದಲ್ಲಿ ನಾನೇ ಈ ದೇವಸ್ಥಾನದ ಪೂಜೆಗಳನ್ನು ವ್ಯವಸ್ಥಿತವಾಗಿ ಅವರ ಮಾರ್ಗದರ್ಶನದಲ್ಲಿ, ನನ್ನ ಪ್ರಾಯ ಸಣ್ಣದಾಗ ಅವರ ಮಾರ್ಗದರ್ಶನ ನಾನು ನಡೆಸುತ್ತಾ ಬಂದೆ. 62ನೇ ಇಸವಿಯಲ್ಲಿ ನಾನು ವಿದ್ಯಾಭ್ಯಾಸದ ಪ್ರಯುಕ್ತ ನಾನು ಹೊರಗಡೆ ಹೋಗಬೇಕಾಗಿ ಬಂತು. ಆಗ ನನ್ನ ತಮ್ಮ ವೆಂಕಟರಮಣ ಮತ್ತು ಅವನ ತಮ್ಮ ಒಬ್ಬ ಇದ್ದ ಶ್ಯಾಮ, ಇವರಿಬ್ಬರೂ ಕೂಡ ಆ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಮಧ್ಯದಲ್ಲಿ ಅನಾರೋಗ್ಯದಿಂದಾಗಿ ತಮ್ಮ ಶ್ಯಾಮ ತೀರಿ ಹೋದ. ಅಂದು ಮೊದಲುಗೊಂಡು ಅವನು ತೀರಿ ಹೋದದ್ದು 85ರಲ್ಲಿ. ಆ 83 85ರ ಆ ಕಾಲಘಟ್ಟದಿಂದ ಅನುಸ್ಯೂತವಾಗಿ ಬಿಡದೆ ನನ್ನ ತಮ್ಮ ಈ ದೇವಸ್ಥಾನದ ಅರ್ಚನಾ ವೃತ್ತಿಯನ್ನು ಮಾಡಿಕೊಂಡು ಬರ್ತಾ ಇದ್ದಾನೆ.
ನಾನು ಸಂಜೀವ್ ಶೆಟ್ಟಿ ಆಪುಂಡು ಮೊಟ್ಟಗುಂಜ ಮುಲ್ಪ ಪುತ್ರೋಡಿ ಶ್ರೀ ಶಾಸ್ತಾವು ದೇವರನ್ನ ಐತ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ಇರ್ತಾರೆ. ಅಂಡ್ ಆ ಪುತ್ರೋಡಿ ದೇವಸ್ಥಾನ ಬಂದಾಗ ಶಾಸ್ತಾವು ದೇವಸ್ಥಾನ ಹಲವಾರು ವರ್ಷದ ತೂಕ ಜೀರ್ಣಾವಸ್ಥೆ ಇರ್ತದೆ. ಅಂಡ ಈಗ ನಾನು ದುಂಬುಗುಂಟಿರ ಬಡತು ಒಂಜಿ ಜೀರ್ಣೋದ್ಧಾರ ಸಮಿತಿ ರೂಪೀಕರಣ ಆತು ನಮ್ಮ ತಯಾರು ಮಾಡ್ತಂತಲ್ಲ. ದುಂಬುಟು ಕುಂಬಡಾಜೆ ಬೀಡು ತಿಮ್ಮಪ್ಪೈಗಳನ್ನ ಮುಖಾಂತರ ನಡ್ತು ದೇವಸ್ಥಾನ. ಅವೇ ರೀತಿ ಅರ್ಚಕರಾತ್ ವೆಂಕಟರಮಣ ಉಳ್ಳೇರು. ಅವೇ ರೀತಿ ದೇವಸ್ಥಾನದ ಅವಸ್ಥೆ ತುನಗ ಭಾರಿ ಪಿರಾವುಟುಂಡು. ಐಕ್ ಬಡತು ಮಲ್ಲ ಒಂಜಿ ಸಂಖ್ಯೆ ಸಾಧಾರಣ 1 ಕೋಟಿ ರೂಪಾಯಿತ ಅಂದಾಜಿ ಬಜೆಟ್ ಇಟ್ಟು ಜೀರ್ಣೋದ್ಧಾರ ಕೆಲಸ ಶುರು ಮಾಡ್ತಲ್ಲ. ವಿಜ್ಞಾಪನಾ ಪತ್ರಿಕೆ ನೀವು ಬಿಡುಗಡೆ ಡಾಕ್ಟರ್ ವಿದ್ಯಾಮೋಹನ್ ದಾಸರೈನ ಮುಖಾಂತರ ನಡ್ತು. ನಾನು ದುಂಬುಗು ಮಾಂತೆರ್ಲ ಊರ್ತಕ್ಲು ಬಿದಾಯಿ ಊರ್ತಕ್ಲು ಮಾಂತೆರ್ಲ ದಾನಿಗಳು ಸಹಾಯದಾನ ಮಾಡ್ಕೊಡೋದು ಮಾತ್ರ ರಿಕ್ವೆಸ್ಟ್ ಮಾಡ್ತಂತ ಈ ದೇವರನ್ನ ಜೀರ್ಣೋದ್ಧಾರಕ್ಕೂ ಬಡತು ಎಡ್ಡ ರೀತಿಯ ಸಹಕಾರ ನಿಕಲ ಬೋರ್ಡು ನಡತು ನಿಕಲ್ತ ಅಪೇಕ್ಷೆ.
ಪುತ್ರೋಡಿ ವೆಂಕಟರಮಣ ಭಟ್ಟ. ನಾನು ಇಲ್ಲಿ ಪೂಜೆ ಮಾಡ್ತಾ ಇದ್ದೇನೆ ಪ್ರಸ್ತುತ. 69ರ ಮೊದಲು ಪೂಜೆ ಮಾಡಿದ್ದ ಕಮ್ಮಿ. 69 ನಮ್ಮ ತಂದೆಯವರು ತೀರಿ ಹೋದರು. ಮತ್ತು ನಾನು ಮತ್ತು ನನ್ನ ತಮ್ಮ ಅಡಿಗೆ ಅವನು ಹೋದ. ಈಗ ನಾನು ಮಾಡ್ತಾ ಇದ್ದೇನೆ. ಇಲ್ಲಿ ಒಂದು ಪೂಜೆ ದೇವರಿಗೆ ವಿಶೇಷತೆ ಏನಂದರೆ ಪಚ್ಚಕ್ಕಿ ನೈವೇದ್ಯ ಆಗಬೇಕು. ಒಂದು ಕುರ್ತೆ ಅಕ್ಕಿ, ಮೊದಲು ಪಚ್ಚಕ್ಕಿ, ಇಲ್ಲಿ ನೈವೇದ್ಯ ಇಲ್ಲ. ಇಲ್ಲಿ ನಮ್ಮ ಅಜ್ಜನ ಶುರು ಮಾಡಿದ್ದು ನಮ್ಮ ಅಜ್ಜನೇ, ಅವರು ಅನ್ನವನ್ನೇ ಮಾಡಿದರು ಪಚ್ಚಕ್ಕಿ. ಮತ್ತು ಪ್ರಶ್ನೆ ಖಂಡಿತ ನನಗೆ ನನ್ನ ಒಂದು ತುಂಡು ಬೆಲ್ಲ ಮತ್ತು ಒಂದು ಕುರ್ತೆ ಅಕ್ಕಿ ಹೀಗೆ ಮಾಡ್ತಾರೆ. ನನಗೆ ನನ್ನ ಹಣತನ್ನು ಬಿಡಲಿಕ್ಕೆ ಸಾಧ್ಯವೇ ಇಲ್ಲ. ಹೊಸ್ತು ಬಿಡಲು ಹಾಗೆ ಇಲ್ಲಿ 2 ಕುರ್ತೆ ಅಕ್ಕಿ ನೈವೇದ್ಯವು, ಒಂದು ಕುರ್ತೆ ಪಚ್ಚಕ್ಕಿ, ಒಂದು ತುಂಡು ಬೆಲ್ಲ ಪ್ರಧಾನ ಇದೆ ಅದು ಇಲ್ಲಿ. ಮತ್ತು ಮೊದಲು ಇಲ್ಲಿ ಶನಿವಾರ ಏನೂ ಇಲ್ಲ. ಶನಿವಾರ ಈಗ ನಮ್ಮ ಕುಟುಂಬದವರು ಒಂದು ದೇವರಿಗೆ ವಿಶೇಷವಾದ ಫಲಪಾಯಸವನ್ನು ಮಾಡ್ತಾ ಬರ್ತಾರೆ. ಒಂದೊತ್ತು ಪೂಜೆ ವಿಶೇಷವೇನಾದರೂ ಇದ್ದರೆ ಮಾತ್ರ ರಾತ್ರಿ ಕಾರ್ತಿಕ ಪೂಜೆ, ಅಂದರೆ ಬಾಗಿಲು ತೆಗೆಯುವ ಕ್ರಮ ಇಲ್ಲ. ಮತ್ತು ಇಲ್ಲಿ ಉಪದೈವಗಳಾಗಿ ಧೂಮಾವತಿ ರಕ್ತೇಶ್ವರಿ ಮಂತ್ರಮೂರ್ತಿ ಉಂಟು. ಮತ್ತು ಇಲ್ಲಿ ರಕ್ತೇಶ್ವರಿ ವನ ಉಂಟು. ಮತ್ತು ನಿತ್ಯ ಬ್ರಹ್ಮರಕ್ಷಸಿದ್ದಾನೆ. ಬ್ರಹ್ಮರಕ್ಷನಿಗೆ ಅನ್ನ ಸಮರ್ಪಣೆ ಆಗಬೇಕು. ಅದು ಇಲ್ಲೆಲ್ಲ ನಡೆಯುವುದು. ಮತ್ತು ಭೂತಕೋಲ ಮೇಷಮಾಸ 14, 15 ಅಂದರೆ ಏಪ್ರಿಲ್ 27, 28ಕ್ಕೆ ಇಲ್ಲಿ ಭೂತಕೋಲ ಆಗ್ತದೆ. ಅದರೊಳಗೆ ಭೂತಗಳ ಭಂಡಾರ ಉಂಟು, ಅದರೊಳಗೆ ಉಂಟು ಧೂಮಾವತಿ ರಕ್ತೇಶ್ವರಿ ಹಾಗೆ.